ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Venu Jalibenchi. ಯಾವತ್ತಿನ ಹಾಗೆ ನಾನು ಇವತ್ತು ಕೂಡ ನಿಮ್ಮ ಮುಂದೆ ನನ್ನ ಒಂದು ವಚನವನ್ನು ಉಲ್ಲೇಖ ಮಾಡಲಿಕ್ಕೆ ಬಂದಿದ್ದೇನೆ. ತಮಗೆಲ್ಲರಿಗೂ ಕೂಡ ನನ್ನ ಆತ್ಮೀಯವಾದಂಥ ನಮಸ್ಕಾರಗಳು. ಸ್ನೇಹಿತರೆ, ನಾನು ಈ ದಿನ ನನ್ನ ಒಂದು ವಚನವನ್ನು ಓದ್ತಾ ಇದ್ದೀನಿ ತಮ್ಮೆದುರಿಗೆ. ವಚನದ ಸಂಖ್ಯೆ ಬಂದ್ಬಿಟ್ಟು 39. 39 ವಚನ ಎದರ ಬಗ್ಗೆ ಇದೆ ಅಂತಂದರೆ ಮೋಸದ ಬಗ್ಗೆ. ನಾವೆಲ್ಲ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ ಮೋಸ ಯಾವ ರೀತಿ ನಡೀತದೆ ಅಂತಂತೇಳಿ. ಆ ಒಂದು ಮೋಸದ ವಿಷಯವನ್ನು ಇಟ್ಟುಕೊಂಡೇ ಈ ಒಂದು ವಚನವನ್ನು ಬರೆದಿರ್ತಕ್ಕಂಥದ್ದು. ವಚನ ಈ ರೀತಿ ಇದೆ: ಮೋಸ ಮಾಡಿ ಮಾಡಿ ಮೋಸವನ್ನೇ ಉಡುಗೊರೆ ನೀಡುವ ಜನ ತುಂಬ ತುಂಬಿದ್ದಾರೆ ಜಗದಲ್ಲಿ. ಮೋಸ ಮಾಡಿ ಮಾಡಿ ಮೋಸವನ್ನೇ ಉಡುಗೊರೆ ನೀಡುವ ಜನ ತುಂಬ ತುಂಬಿದ್ದಾರೆ ಜಗದಲ್ಲಿ. ನಿನ್ನ ಹಾಗೆ ಮೋಸವನ್ನು ಉಂಡು ಉಂಡು ಹೃದಯವನ್ನು ಮೊಗೆ ಮೊಗೆದು ಕೊಡುವ ಹೃದಯವಂತನ ನಾನೆಲ್ಲೂ ಕಾಣದೆ ಹೋದೆ ಪರಮೇಶ್ವರ. ನೋಡಿ, ಜನ ನಮಗ ಮೋಸ ಮಾಡ್ತಕ್ಕಂಥ ಜನ ಬಹಳಷ್ಟು ಜನ ಇದ್ದಾರೆ ಜಗತ್ತಿನಲ್ಲಿ. ಆದರೆ ನಮ್ಮೆಲ್ಲರನ್ನೂ ಕೂಡ ಪೊರೆಯುವಂಥ ಈ ದೈವ ಏನಿದೆ ನೋಡ್ರಿ, ಅಂದರೆ ನಾನಿಲ್ಲಿ ಪರಮೇಶ ಅಂತ ನಾನು ಅಂಕಿತ ವಚನದಲ್ಲಿ ಇಟ್ಕೊಂಡಿದ್ದೆ ನಾನು ಅಂಕಿತನಾಮ, ಅದನ್ನು ನೀವು ದೈವ ಅಂತ ಭಾವಿಸ್ಬೋದು, ನಿಮ್ಮ ನಿಮ್ಮ ದೈವಕ್ಕೆ ನೀವು ಭಾವಿಸ್ಕೋಬೋದು. ಈ ದೈವ ಅನ್ನೋದೇನಿದೆಯಲ್ಲ, ಆ ದೈವ ಮಾತ್ರ ನಮಗೆ ಯಾವತ್ತೂ ಕೂಡ ಮೋಸ ಮಾಡಲಿಕ್ಕೆ ಹೋಗುವಂಥದ್ದು ಅಲ್ಲ. ದೈವ ಯಾವತ್ತಿಗೂ ಕೂಡ ನಮ್ಮೆಲ್ಲರನ್ನೂ ಕೂಡ ಕಾಪಾಡುವಂಥ ಒಂದು ನಿಟ್ಟಿನಲ್ಲಿ ಅದು ನಮ್ಮನ್ನು ಕಾಯ್ತಿರ್ತದೆ ಹೊರತು ನಮ್ಗೆ ಯಾವತ್ತೂ ಕೂಡ ದೈವ ಅನ್ನುವಂಥದ್ದು ಮೋಸ ಮಾಡುವುದಿಲ್ಲ ಅನ್ನುವಂಥ ಒಂದು ತಾತ್ಪರ್ಯ ಈ ವಚನದಲ್ಲಿ ಇದೆ. ಯಾಕೆಂದರೆ ನಾವೆಲ್ಲ ಹುಲುಮಾನವರು. ಹಂಗೆ ಹುಲುಮಾನವರು ಅಂತ ಹೇಳ್ಕೊಂಡೇ ನಾವು ಎಷ್ಟೋ ಸಲ ನಮಗೆ ಅಂದರೆ ಗೊತ್ತಿದ್ದು ಮಾಡ್ತೀವೋ ಅಥವಾ ಗೊತ್ತಿಲ್ಲದೇನೋ ಮಾಡ್ತೀವೋ ಗೊತ್ತಿಲ್ಲ, ಆದರೆ ಮೋಸವನ್ನು ಮಾಡಲಿಕ್ಕೆ ನಾವು ಹಿಂಜರಿಯೋದಿಲ್ಲ. ಅದು ನಮ್ಮ ಮನಸ್ಸಿನ ಒಂದು ತಾತ್ಪರ್ಯ ಅದು. ಆದರೆ ಆದಷ್ಟು ಮಟ್ಟಿಗೆ ಕೂಡ ಮೋಸವನ್ನು ಮಾಡದೆ ಬದುಕುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು ಪ್ರತಿಯೊಬ್ಬರೂ ಕೂಡ. ಅನಿವಾರ್ಯ ಸಂದರ್ಭಗಳಲ್ಲಿ ನಾವು ಸುಳ್ಳು ಹೇಳ್ತಿರ್ತೀವಿ ಜನಕ್ಕೆ ಅನಿವಾರ್ಯ ಸಂದರ್ಭಗಳಲ್ಲಿ. ಆದರೆ ಆ ಸುಳ್ಳನ್ನೇ ನಾವು ಮತ್ತೆ ಮತ್ತೆ ಪದೇ ಪದೇ ಸುಳ್ಳನ್ನು ಹೇಳಿ ಅದನ್ನೇ ನಾವು ಜೀವನ ಪರ್ಯಂತ ನಾವು ರೂಢಿಸ್ಕೊಂಡ್ರೆ ಅದು ಒಂದು ರೀತಿಯಲ್ಲಿ ನಮಗೂ ಕೂಡ ಅದು ಆತ್ಮಘಾತಕವಾದಂಥ ಒಂದು ಸಂಗತಿ ಮತ್ತು ಅದು ಒಂದು ಮೋಸದ ಒಂದು ಪರಿಧಿಯಲ್ಲೇ ಬರುತ್ತೆ ನನ್ನ ಲೆಕ್ಕದಲ್ಲಿ ನೋಡಿಕೊಂಡ್ರೆ. ಹಾಗಾಗಿ ಮೋಸವನ್ನು ನಾವು ಮಾಡಕೂಡದು, ಯಾರಿಗೇ ಆಗಲಿ, ತಿಳಿದು ಆಗಲಿ ಅಥವಾ ತಿಳಿದೇನೋ ಆಗಲಿ ಮೋಸವನ್ನು ಮಾಡಕೂಡದು. ಆದರೆ ಆ ದೈವ ಅನ್ನೋದು ಏನಿದೆಯಲ್ಲ, ಆ ದೈವ ಮಾತ್ರ ನಾವು ದೈವಕ್ಕೆ ನಾವು ಮೋಸ ಮಾಡಲಿ ಮಾಡದೇ ಇರಲಿ, ಆದರೆ ದೈವ ಮಾತ್ರ ನಮ್ಮನ್ನು ಕಾಯುವಂಥದ್ದು ಕೆಲಸವನ್ನೇ ಮಾಡ್ತದಾಗಲಿ, ದೈವ ನಮಗೆ ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ. ಇದು ಈ ವಚನದ ತಾತ್ಪರ್ಯ. ಯಾವ ರೀತಿ ಹೇಳ್ತೀರಿ ನೀವು ಇದನ್ನು ಅಂತಂತಂದರೆ, ಈಗ ನೋಡಿರಿ, ನಾವು <clears throat> ದೈವಕ್ಕೆ ನಾವಾಗೇ ನಾವು ದೈವಕ್ಕೆ ಏನಪ್ಪ ಅಂತಂದರೆ ಕೈ ಮುಗಿತೀವಿ, ನಮ್ಮ ಕೆಲಸ ಆದಾಗ ಕೈ ಮುಗಿತೀವಿ, ಕೆಲಸ ಆಗ್ಲಾರ್ದಾಗ ಬೈಕೊಂತೀವಿ, ಅಥವಾ ನಮಗೆ ಏನಾದರೂ ಆಗಿ ನಾವು ಅಂದ್ಕೊಂಡಿದ್ದ ಕೆಲಸ ಆಯಿತು ನೆರವೇರ್ತು ಅಂತಂದರೆ ಹೋಗಿ ನಾವೇ ಆ ದೈವಕ್ಕೆ ಏನಪ್ಪ ಅಂತಂದರೆ ಹೋಗಿ ಉಡುಗೊರೆಗಳನ್ನು ಕೊಡ್ತೀವಿ. ಇವೆಲ್ಲ ಇತ್ಯಾದಿ ಇತ್ಯಾದಿ ನಾವು ಮಾಡ್ತೀವಿ. ಆದರೆ ಆ ದೈವ ಏನು ನಿರೀಕ್ಷೆ ಮಾಡಿಲ್ಲ, ಆ ದೈವ ಏನು ನಮಗೆ ಬಂದು ಈ ಥರ ಮಾಡು ಅಂತ ಹೇಳಿಲ್ಲ. ಆದರೂ ಕೂಡ ನಾವು ನಮ್ಮ ಒಂದು ಇದಕ್ಕೋಸ್ಕರ ನಾವು ಮಾಡ್ತೀವಿ, ಹೌದಾ? ಆದರೆ ದೈವದ ಹೆಸರಿನಲ್ಲಿ ನಾವು ಇನ್ನೊಬ್ಬರಿಗೆ ನಾವು ಏನು ತಪ್ಪು ದಾರಿಗೆ ತಗೊಂಬರೋದಾಗಲಿ ಅಥವಾ ಇನ್ನೊಬ್ಬರನ್ನು ನಾವು ಮೋಸ ಮಾಡೋದು ಆಗಲಿ, ಈ ಥರದ ಚಟುವಟಿಕೆಗಳೇನಿದಾವಲ್ಲ ಇದನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು. ಈ ಥರದ ಚಟುವಟಿಕೆಗಳನ್ನು ಮಾಡೋದು ಅದು ಪೂರ್ತಿಯಾಗಿ ಮೋಸದ ಅರ್ಥದಲ್ಲಿ ಬರುತ್ತೆ. ಹೀಗಾಗಿ ಮೋಸವನ್ನು ನಾವು ಮಾಡಬಾರ್ದು, ಯಾರಿಗೂ ಕೂಡ ಮೋಸವನ್ನು ನಾವು ಮಾಡಬಾರ್ದು. ಮೋಸವನ್ನು ನಾವು <clears throat> ಮಾಡಿದ್ವಿಪ್ಪ ಅಂತಂದರೆ ಅದು ಮನುಷ್ಯತ್ವದ ಲಕ್ಷಣದಲ್ಲಿ ಬರೋದೇ ಇಲ್ಲ. ಮೋಸವನ್ನು ಮಾಡ್ತಕ್ಕಂಥ ಜೀವಿ ಮನುಷ್ಯ ಜೀವಿ ಆಗಬಾರ್ದು, ಅವನು ಮನುಷ್ಯ ಜೀವಿ ಅಂತ ಅನಿಸ್ಕೊಳ್ಳೋದಿಲ್ಲ. ದೈವತ್ವಕ್ಕೆ ನಾವು ಹೋಗಬೇಕಾದ್ರೆ ಆದಷ್ಟು ಕೂಡ ನಾವು ಈ ವಿಷಯ ಜ್ಞಾನ ಅಂತೀವಲ್ಲ, ಈ ವಿಷಯಗಳು ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಅಂತ ನಾವೇನು ಕರಿತೀವಲ್ಲ, ಇವೆಲ್ಲದರಿಂದ ಕೂಡ ನಾವು ಆದಷ್ಟು ಎಚ್ಚರಿಕೆಯಿಂದ ಇರುವಂಥದ್ದು, ಒಂದು ನಮ್ಮ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ಮಾಡುವಂಥದ್ದು. ಇದೆಲ್ಲವನ್ನು ಮಾಡೋದ್ರಿಂದ ನಾವು ಈ ಪರಮೇಶ್ವರನ ಒಂದು ಸಾನ್ನಿಧ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಆಗುವಂಥದ್ದು ಆಗತ್ತೆ ಅನ್ನುವಂಥ ಒಂದು ಸಂದೇಶ ನಾನು ಇಲ್ಲಿ ಈ ವಚನದ ಮುಖಾಂತರ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದು ಎಷ್ಟು ಮಟ್ಟಿಗೆ ನಿಜ ಆಗಿದೆಯೋ ಇಲ್ವೋ ಅಂತಕ್ಕಂಥದ್ದು ತಾವು ಹೇಳ್ಬೋದು ಕಾಮೆಂಟ್ ಮುಖಾಂತರ. ಇದು ನನ್ನ ವಚನ ಸ್ನೇಹಿತರೆ. ಈ ಥರದ ವಚನಗಳು ಸುಮಾರು ಇದ್ದಾವೆ ನನ್ನ ಸಂಕಲನದಲ್ಲಿ. ತಾವು ಈ ವಚನ ಸಂಕಲನವನ್ನು ಓದಬೇಕು ಅಂತ ನಿಮಗೇನಾದರೂ ಅನಿಸ್ತಪ್ಪ ಅಂತಂದರೆ ತಾವು ಈ ವಚನ ಸಂಕಲನವನ್ನು ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ನಾನೇನದ ನಿಮಗೆ ಈ ಪುಸ್ತಕವನ್ನು ನಿಮ್ಗೆ ಒದಗಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಇಷ್ಟು ಹೇಳಿ ನನ್ನ ಈ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಬಂಧುಗಳೇ. ಇಷ್ಟುವರೆಗೆ ತಾವು ಕೇಳಿದಿರಿ, ನನ್ನ.
ನನಗೆ ಪ್ರೋತ್ಸಾಹ ಮಾಡಬೇಕು ಅಂತ ತಮಗೆ ಅನಿಸ್ತಪ್ಪ ಅಂತಂದರೆ ನಾನು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆಮೇಲೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ ಬಂಧುಗಳೇ.